ವಿಶ್ವದ ಎಲ್ಲೆಡೆ ಇರುವ ಎಲ್ಲ ಕನ್ನಡಿಗರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು ಎಂದು ನಮ್ಮ ಹಿರಿಯರು ನಮಗೆ ಹೇಳಿದ್ದಾರೆ. ಕನ್ನಡಕ್ಕಾಗಿ ನಿನ್ನ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ನಿನ್ನ ಧ್ವನಿ ಎತ್ತು, ನಿನ್ನ ಧ್ವನಿ ಪಾಂಚಜನ್ಯವಾಗುತ್ತದೆ. ಕನ್ನಡಕ್ಕಾಗಿ ನಿನ್ನ ಕಿರು ಬೆಳೆತ್ತಿದರೂ ಸಾಕು, ಅದೇ ಗೋವರ್ಧನ ಗಿರಿಯಾಗುತ್ತದೆ ಎಂದು ಕನ್ನಡವನ್ನು ಕವಿ ಕುವೆಂಪುರವರು ಹಾಡಿ ಹೊಗಳಿದ್ದಾರೆ. ಕನ್ನಡಕ್ಕೆ ತನ್ನದೇ ಆದ ಇತಿಹಾಸ, ಸಂಸ್ಕೃತಿ, ಪರಂಪರೆ, ಕಲಾವೈಭವ ಹಾಗೂ ದಾಸ ಪರಂಪರೆ ಇದೆ. ಇತಿಹಾಸವನ್ನು ಒಮ್ಮೆ ಉತ್ಖನನ ಮಾಡಿ ನೋಡಿದರೆ ಅಲೆಕ್ಸಾಂಡರ್ ಕಾಲಕ್ಕೆ ಸಿಕ್ಕ ತಾಳೆಗರಿಯಲ್ಲಿ ಊರಲ್ಲಿ ಎಂಬ ಕನ್ನಡ ಪದ ಸಿಕ್ಕಿರುವುದು ಕನ್ನಡ ಸನಾತನ ಭಾಷೆ ಎಂಬುದಕ್ಕೆ ಬಲವಾದ ಸಾಕ್ಷಿ. ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಕನ್ನಡದ ಬಗ್ಗೆ ಮೊದಲ ಉಲ್ಲೇಖ ಕಂಡುಬರುವುದು ಕನ್ನಡದ ಪರಂಪರೆಗೆ ಹಿಡಿದ ಕೈಗನ್ನಡಿ. ಆಚಾರ್ಯ ವಿನೋಬ ಭಾವೆಯವರು ವಿಶ್ವದ ಲಿಪಿಗಳ ರಾಣಿ ಎಂದರೆ ಕನ್ನಡ ಲಿಪಿ ಎಂದು ಇಡೀ ದೇಶಕ್ಕೆ ಸಾರಿ ಹೋಗಿದ್ದಾರೆ. ಪ್ರಪಂಚದ ಹಲವಾರು ಭಾಷೆಗಳ ಪೈಕಿ ಸುಮಾರು 2000 ವರ್ಷಕ್ಕೂ ಅಧಿಕ ಇತಿಹಾಸವನ್ನು ಹೊಂದಿರುವ ಹಾಗೂ ಕೆಲವೇ ಕೆಲವು ಶಾಸ್ತ್ರೀಯ ಸ್ಥಾನಮಾನವನ್ನು ಪಡೆದಿರುವ ಭಾಷೆ ನಮ್ಮ ಹೆಮ್ಮೆಯ ಕನ್ನಡ ಭಾಷೆ. ಇಂತಹ ಒಂದು ಭಾಷೆಯನ್ನು ಮಾತನಾಡುವ ಕನ್ನಡದ ಸಂಸ್ಕೃತಿಯ ಪ್ರತೀಕವಾಗಿದೆ. ಪ್ರಪಂಚದ ಹಲವಾರು ಕಡೆಯಿಂದ ನಮ್ಮ ರಾಜ್ಯಕ್ಕೂ, ನಮ್ಮ ಭಾರತಕ್ಕೂ, ನಮ್ಮ ಪರಂಪರೆಗೂ, ನಮ್ಮ ಸಂಸ್ಕೃತಿಗೂ ಹಿರಿಮೆ ಮತ್ತು ಗರಿಮೆಯನ್ನು ಎಲ್ಲ ಕಡೆಯಿಂದ ತರ್ತಾ ಇರುವಂತಹ ಮತ್ತು ಸಂಪಾದಿಸುತ್ತಿರುವಂತಹ ಕವಿ ಕುವೆಂಪುರವರು ಯಾವ ವಿಶ್ವಮಾನವನಾಗಬೇಕು ಎಂದು ಕನ್ನಡಿಗರಿಗೆ ಹೇಳಿದ್ದಾರೋ ಅಂತಹ ವಿಶ್ವಮಾನವನಾಗುತ್ತಾ ವಿಶ್ವದಲ್ಲಿರುವ ಎಲ್ಲ ಕನ್ನಡಿಗರಿಗೂ ನನ್ನ ದೊಡ್ಡ ದೊಡ್ಡ ನಮಸ್ಕಾರಗಳು. ಕರ್ನಾಟಕದಿಂದ ಬಂದ ರಾಜರುಗಳೆಂದರೆ ಶಾತವಾಹನರು, ರಾಷ್ಟ್ರಕೂಟರು, ಕದಂಬರು, ಹೊಯ್ಸಳರು, ಚಾಲುಕ್ಯರು. ಉತ್ತರ ಭಾರತದಿಂದ ಬಂದ ರಾಜರುಗಳನ್ನೇ ಸೋಲಿಸಬಲ್ಲಂತಹ ವಿಜಯನಗರದ ವಿದ್ಯಾರಣ್ಯರು ಕಟ್ಟಿಸಿರುವ ಸಾಮ್ರಾಜ್ಯ ನಮ್ಮ ಹೆಮ್ಮೆಯ ಪ್ರತೀಕವಾಗಿದೆ. ಉತ್ತರ ಭಾರತದಿಂದ ಬಂದ ಹರ್ಷವರ್ಧನನಿಗೆ ಸೋಲಿನ ರುಚಿ ತೋರಿಸಿ ಕನ್ನಡದ ಬಾವುಟವನ್ನು ಮೇರು ಪತಾಕೆಯಂತೆ ಮೆರೆಸಿದ್ದು ನಮ್ಮ ಕನ್ನಡಿಗನಾದ ಚಾಲುಕ್ಯರ ಪುಲಕೇಶಿ. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು ಎಂಬ ಕನ್ನಡದ ಜನಪದ ಕಲೆ ಉದ್ಭವಿಸಿದ್ದು ನಮ್ಮ ಕನ್ನಡ ನಾಡಿನಲ್ಲಿಯೇ. KS Nisar Ahmed ರವರು ಕನ್ನಡವೆಂದರೆ ಬರೀ ನುಡಿಯಲ್ಲ, ಹಿರಿದಿದೆ ಅದರರ್ಥ, ಜಲವೆಂದರೆ ಬರೀ ನೀರಲ್ಲ, ಪಾವನ ತೀರ್ಥ ಎಂದು ಕನ್ನಡದ ನೆಲಜಲವನ್ನು ಹಿಮಾಲಯದೆತ್ತರಕ್ಕೇರಿಸಿದ್ದಾರೆ. ವಚನ ಸಾಹಿತ್ಯ ಮತ್ತು ಭಕ್ತಿ ಸಾಹಿತ್ಯದ ಮೂಲಕ ಪ್ರಪಂಚದ ದೇಶಕ್ಕೆ ಕ್ರಾಂತಿಯ ಕಿಡಿಯನ್ನು ಕೊಟ್ಟವರು ಶಂಕರರು, ಮಧ್ವರರು, ಬಸವಣ್ಣರು, ಕನಕದಾಸರು, ಅಲ್ಲಮ ಪ್ರಭುಗಳು ಹಾಗೂ ಅಕ್ಕಮಹಾದೇವಿ. ಇವರೆಲ್ಲ ದಾಸೋಹ ಪರಂಪರೆಯನ್ನು ಪಾಲಿಸಿಕೊಂಡು ಬಂದಿದ್ದಾರೆ. ನಡೆದಾಡುವ ದೇವರೇ ಎಂದೇ ಪ್ರಸಿದ್ಧರಾದ ಸಿದ್ಧಗಂಗಾ ಶಿವಕುಮಾರ್ ಸ್ವಾಮೀಜಿ, ಬಾಲಗಂಗಾಧರನಾಥ ಸ್ವಾಮೀಜಿ ಹಾಗೂ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಇಂದಿಗೂ ಅನ್ನದಾಸೋಹ ಮತ್ತು ವಿದ್ಯಾದಾಸೋಹವನ್ನು ನಡೆಸಿಕೊಂಡು ಬರುತ್ತಿರುವುದು ನಮ್ಮ ಕನ್ನಡದ ಹೆಮ್ಮೆಯ ಸಂಸ್ಕೃತಿಯ ಪ್ರತೀಕವಾಗಿದೆ.
ನಮ್ಮ ಕನ್ನಡಿಗರು ನಮ್ಮ ದೇಶಕ್ಕೂ, ನಮ್ಮ ರಾಜ್ಯಕ್ಕೂ, ನಮ್ಮ ಪ್ರಪಂಚಕ್ಕೂ ಕೊಟ್ಟ ಕೊಡುಗೆಗಳನ್ನು ನೋಡಿದರೆ ಸಾವಿರ ಸಾವಿರ. ಅದರಲ್ಲಿ ಕೆಲವೊಂದಿಷ್ಟು ಉದಾಹರಣೆಗಳೆಂದರೆ, ರವೀಂದ್ರನಾಥ್ ಟ್ಯಾಗೂರ್ ಅವರು ಭಾರತದ ರಾಷ್ಟ್ರಗೀತೆಯನ್ನು ಬರೆದಿದ್ದು ನಮ್ಮ ಕರ್ನಾಟಕದ ನಂದಿ ಬೆಟ್ಟದಲ್ಲಿ ಎಂದು ಎಷ್ಟೋ ಜನರಿಗೆ ಗೊತ್ತೇ ಇಲ್ಲ. ದಕ್ಷಿಣ ಆಫ್ರಿಕಾದ ಸಂವಿಧಾನವನ್ನು ಬರೆದವರು ನಮ್ಮ ಹಾವೇರಿ ಜಿಲ್ಲೆಯ ಅಗಡಿ ಗ್ರಾಮದ LG Havanur ಎಂದು ನಿಮಗೆ ತಿಳಿದಿದೆಯೇ? ಕನ್ಯಾಕುಮಾರಿಲಿ ಪ್ರತಿದಿನವೂ ಸುಪ್ರಭಾತದಂತೆ ಕೇಳಿಬರುವಂತಹ ಹಾಡು ನಮ್ಮ ಕನ್ನಡ ಚಲನಚಿತ್ರ ಗೀತೆಯಾದ ಉಪಾಸನೆ ಎಂಬ ಚಲನಚಿತ್ರ ಗೀತೆಯದು ಎಂಬುದು ನಮಗೆ ಹೆಮ್ಮೆಯ ವಿಚಾರ. ಉತ್ತರ ಭಾರತಕ್ಕೆ ಮೌರ್ಯರ ಅಶೋಕ ಹೇಗೋ ದಕ್ಷಿಣ ಭಾರತಕ್ಕೆ ಅಮೋಘ ವರ್ಷ ನೃಪತುಂಗ. ಭರತಖಂಡದ ಇತಿಹಾಸದಲ್ಲೇ ಅತಿ ಹೆಚ್ಚು ವರ್ಷಗಳ ಕಾಲ, ಅಂದರೆ 64 ವರ್ಷಗಳ ಕಾಲ ಈ ಆಳ್ವಿಕೆ ನಡೆಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಕನ್ಯಾಕುಮಾರಿಯಿಂದ ತಪ್ಪಲಿನವರೆಗೆ, ಅರಬ್ಬಿ ಸಮುದ್ರದಿಂದ ಬಂಗಾಳ ಕೊಲ್ಲಿಯವರೆಗೆ ಆಳ್ವಿಕೆ ನಡೆಸಿದ ಕೀರ್ತಿ ಅಮೋಘ ವರ್ಷ ನೃಪತುಂಗನ ತಂದೆಯಾದ ಮೂರನೇ ಗೋವಿಂದನಿಗೆ ಸಲ್ಲುತ್ತದೆ. ಮಹಾರಾಷ್ಟ್ರದ ಎಲ್ಲೋರದಲ್ಲಿರುವ ಕೈಲಾಸನಾಥ ಮಂದಿರವನ್ನು ನಮ್ಮ ಕನ್ನಡಿಗರಾದ ರಾಷ್ಟ್ರಕೂಟ ಮನೆತನದ ಕೊಡುಗೆಯಾಗಿದೆ. ಇದು ರಾಕ್ ಕಟಿಂಗ್ ಟೆಕ್ನಾಲಜಿ ಶೈಲಿಯಿಂದ ಮಾಡಲಾಗಿದ್ದು, ಒಂದು ದೊಡ್ಡ ಬೆಟ್ಟವನ್ನು ಕೊರೆದು ಸುಮಾರು 8 ಟನ್ ಕಲ್ಲನ್ನು 18 ವರ್ಷಗಳ ಕಾಲ ಹೊರತೆಗೆದು ಈ ಭವ್ಯ ಮಂದಿರವನ್ನು ಕಟ್ಟಿಸಲಾಗಿದೆ. ವಿಶ್ವದಲ್ಲಿಯೇ ಮೊದಲ ಬಾರಿ ಮಹಿಳಾ ಸೈನ್ಯವನ್ನು ಕಟ್ಟಿ ಮರಾಠರ ರಾಜರಾದ ಛತ್ರಪತಿ ಶಿವಾಜಿಯನ್ನು ಸೋಲಿಸಿದ್ದು ಈಶಪ್ರಭುವಿನ ಹೆಂಡತಿಯಾದ ಮಹಾರಾಣಿ ಬೆಳವಡಿ ಮಲ್ಲಮ್ಮ. ವಿಶ್ವದಲ್ಲಿಯೇ ಕರ್ನಾಟಕ ಮಾತ್ರವಲ್ಲದೆ ಏಷ್ಯಾ ಖಂಡದಲ್ಲಿಯೇ ಮೊದಲ ಬಾರಿ ಜಲವಿದ್ಯುತ್ ಯೋಜನೆಯನ್ನು ಶಿವನ ಸಮುದ್ರದ ಬಳಿ ಇರುವ ಕಾವೇರಿ ನದಿಯಿಂದ 1900ರಲ್ಲಿ ಮಾಡಲಾಯಿತು. 1907ರಲ್ಲಿ ವಾಣಿ ವಿಲಾಸ ಮಾರಿ ಕಣಿವೆಯನ್ನು ಕಟ್ಟಿಸಲಾಯಿತು. 1911ರಲ್ಲಿ ಕೃಷ್ಣರಾಜಸಾಗರ ಅಣೆಕಟ್ಟನ್ನು ನಾಲ್ವಡಿ ಕೃಷ್ಣರಾಜ ಒಡೆಯರ ಆಳ್ವಿಕೆಯಲ್ಲಿ ಕಟ್ಟಿಸಲಾಯಿತು. ಧನ್ಯವಾದಗಳು.